ಈಗ ಆಲ್ರೆಡಿ ಅಂತ ಈಗ ಗೃಹ ಜ್ಯೋತಿ ಬಂದೈತ್ರಿ, ಯುವ ನಿಧಿ ಅಂತ ಹೇಳಿ ಬಂದೈತ್ರಿ. ಆನಂತರ ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆನೂ ಬಂದೈತ್ರಿ. ಇವಷ್ಟು ಇದು
ಬಸ್ ಫ್ರೀನೇ ಬಂದೈತಿ, ಫ್ರೀ ಆಗೈತಿ.
ಬಸ್ಸು ಫ್ರೀ ಆಗೈತ್ರಿ. ಇವನ್ನೆಲ್ಲ ಈಗ ಆಲ್ರೆಡಿ ನಮ್ಮ ಸರ್ಕಾರದಿಂದ ಕೊಡತ್ತಾರ್ರಿ. ಇವೆಲ್ಲ ಮೊದಲೇ ಗ್ಯಾರಂಟಿ ಆಗಿದ್ದಿದಾವ್ರಿ. ಈಗ ಕೇಂದ್ರ ಸರ್ಕಾರದಿಂದ ಗ್ಯಾರಂಟಿ ಅಂದ್ರೆ ಪ್ರತಿಯೊಬ್ಬ ವಿದ್ಯಾವಂತ ಯುವಕನಿಗೆ ಮೊದಲ ಉದ್ಯೋಗ ಗ್ಯಾರಂಟಿ 1 ಲಕ್ಷ ಐತ್ರಿ.
ಇದು ಗ್ಯಾರಂಟಿನ.
ಆಮೇಲೆ ಪ್ರತಿ ಬಡ ಕುಟುಂಬದ ಮಹಿಳೆಯರಿಗೆ 1 ಲಕ್ಷ ಅನುದಾನ ಐತಿ, ಅದು ಒಂದು ಗ್ಯಾರಂಟಿ ಮಾಡ್ಯಾರ್ರಿ. ಮಹಿಳಾ ನ್ಯಾಯ ಅಂತ ಹೇಳಿ ಮಾಡ್ಯಾರ್ರಿ. ಆಮೇಲೆ ರೈತ ನ್ಯಾಯ ಅಂತ ಹೇಳಿ ಮಾಡ್ಯಾರ್ರಿ. ಶ್ರಮಿಕ ನ್ಯಾಯ, ಆಮೇಲೆ ಪಾಲುದಾರಿಕೆ ನ್ಯಾಯ, ಈ ಥರ ಸುಮಾರು ಟೋಟಲಿ 25 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಇವೆಲ್ಲ ಈಗ ಆಲ್ರೆಡಿ ಅಂತ ಬಡವ್ರಿಗೆ ಅಂತ ಇವೆಲ್ಲ ಹೆಲ್ಪ್ ಆಗಿದಾವೆ ರೀ. ಇನ್ನು ಕೇಂದ್ರ ಸರ್ಕಾರದಿಂದ ಇವಷ್ಟು ಹೆಲ್ಪ್ ಆಕಾವಂದ್ರೆ ಈ ಬಡವ್ರು ಒಂದು ಸ್ವಲ್ಪ ಎಲ್ಲರಿಗೂ ಜಾಸ್ತಿ ಇದನ್ನಾಗಿ ಬಿಡ್ತೈತ್ರಿ.
ಇವು ಇದ್ದಿದ್ದು ಕೇಂದ್ರ ಸರ್ಕಾರದ ರೀ. ಈಗ ರಾಜ್ಯ ಸರ್ಕಾರದೊಳಗೆ ಈಗ ಸದ್ಯ ನೀವು ಯಾವ್ಯಾವ ಗ್ಯಾರಂಟಿಗಳು ತೊಗೊಳ್ತಾ ಇದ್ದೀರಿ?
ಹಾಂ ರೀ. ಈಗ ಗೃಹಲಕ್ಷ್ಮಿ ಒಂದ್ರಿ, ಆಮೇಲೆ ಗೃಹ ಜ್ಯೋತಿ ಒಂದ್ರಿ, ಆಮೇಲೆ ಬಸ್ಸಿಂದ ಒಂದ್ರಿ, ಬಸ್ ಫ್ರೀ ಒಂದ್ರಿ, ಆಮೇಲೆ ಇದು ಯುವ ನಿಧಿ ಒಂದ್ರಿ.
ಬಸ್ಸಿನ ಫ್ರೀ ಅಲ್ಲ.
ಇವೆಲ್ಲ ಯೋಜನೆಗಳು ಅವು 5 ಗ್ಯಾರಂಟಿಗಳನ್ನ ಇವು ಇವು ಉಪಯೋಗ ಮಾಡ್ಕೊತಿದ್ದಾರೆ ಈಗ ಪ್ರತಿಯೊಂದು ಬಡ ಕುಟುಂಬದವ್ರು ಎಲ್ಲರೂ ರೀ. ಈಗ ಕೇಂದ್ರ ಸರ್ಕಾರದಿಂದ ನಾವು ಪ್ರಚಾರ ಮಾಡತ್ತೇವ್ರಿ. ಈಗ ಅದ್ರದಿಂದ ಏನೇನು ಸೌಲಭ್ಯಗಳು ಇವ್ರಿಗೆ ಸಿಗ್ಬೇಕಾಗೈತಲ್ಲ, ಪ್ರತಿಯೊಂದು ಮನೆಗೆ ಹೋಗಿ ಅವ್ರಿಗೆ ಪ್ರತಿಯೊಂದನ್ನು ಮಾಹಿತಿ ಹೇಳತ್ತೀವ್ರಿ. ಅದನ್ನು ಪ್ರತಿಯೊಂದು ಈಗ ಉಳ್ಕದ ಇವ್
ವಿಡಿಯೋ ಮಾಡ್ತೀವಿ.
ಈಗ 2000 ರೂಪಾಯಿ ಗ್ಯಾರಂಟಿ ಬರತೈತ್ರಿ ಅಕ್ಕ, ರೇಷನ್ ಅಕ್ಕಿ ದುಡ್ಡು ಬರತೈತ್ರಿ. ಅದೇ ರೀತಿ ಇದು 1 ಲಕ್ಷದ ಗ್ಯಾರಂಟಿ ಐತ್ರಿ. ಹಾಂ ರೀ, ಈಗ ನೀವು Congress ಪಕ್ಷಕ್ಕೆ ವೋಟ್ ಮಾಡ್ಬೇಕ್ರಿ. ಎಷ್ಟು ಜನ ಇದಿಲ್ಲ ಅಷ್ಟು ಜನರಿಗೆ ಮನ್ಯಾಗ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹೇಳ್ಬೇಕ್ರಿ.
ನಿಮ್ಮ ಅಕ್ಕ 6 ಓಟ್ ಅದಾವ ನಿಮ್ಮ ಫ್ಯಾಮ್ಲಿ. 6 ಓಟ್ ಅಲ್ದ ನೀವು ಮತ್ತೆ ಒಂದು ಯಾವ್ದಾರು ನಿಮ್ಗೆ ಯಾರು ಕನ್ಸರ್ಟ್ ಇದ್ದ ಎಲ್ಲ ಓಟ್ ಹಾಕಿಸ್ಬೇಕು.
ನಿಮ್ ಎಲ್ಲಿ ರಿಲೇಷನ್ ಇದ್ರು ಸರಕ್ಕೆ ಅವ್ರಿಗೂ ಸುತ್ತ ಹೇಳ್ಬೇಕು.
ಅವಾಗ ಎಲ್ಲರಿಗೂ ಅನುಕೂಲ ಐತಿ. ಹಾಂ, ಲಕ್ಷ್ಮೀ ಅಕ್ಕಾರ ಮಗ ಪ್ರಣಾಲ್ ಹೆಬ್ಬಾಳ್ಕರ್ ನಿಂತಾರೋ, ಹೊಸ ಅಭ್ಯರ್ಥಿ ಇದಾರೋ, ಒಳ್ಳೆ ಕ್ಯಾಂಡಿಡೇಟ್ ಅದಾರ, ಮುಂದೆ ಯಾವ ಕೆಲಸ ಇದ್ರು ಮಾಡಿಕೊಡ್ತಾರೆ, ಮಾಡ್ಕೋ.
ಇದ ಬಟನ್ 3 ನಂಬರ್ ಬರ್ತೈತ್ರಿ. ಇದು ಬಟನ್ ರೀ 3 ನಂಬರ್ ಐತ್ರಿ. ಇಲ್ಲಿ ವೋಟ್ ಹಾಕ್ಬೇಕಾದ್ರೆ 3 ನಂಬರ್ ಬಟನ್ ಒತ್ತಬೇಕು. ಹಾಂ.
ಓಕೆ, ಬರ್ತೀವಿ. ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರ ಮಗ ಪ್ರಣಾಲ್ ಹೆಬ್ಬಾಳ್ಕರ್ ಅಂತ Congress ಪಕ್ಷದಿಂದ MP election ನಿಂತಿದ್ದಾರೆ. ಅವರ ವತಿಯಿಂದ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. Congress ಪಕ್ಷಕ್ಕೆ, ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರಿಗೆ, ಪ್ರಣಾಲ್ ಹೆಬ್ಬಾಳ್ಕರ್ ಅವರಿಗೆ, ರಾಹುಲ್ ಗಾಂಧಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ. ಅಕ್ಕ ಕೇಳ್ಬೇಕು, ತಂಗಿ Congress ಹೆಬ್ಬಾಳ್ಕರ್ ಅಕ್ಕಾರ ಮಗ ನಿಂತಾರ. ಮನ್ಯಾಗ ನಿಮ್ಮ 10 ಓಟ್ ಅದಾವ, ಎಲ್ಲರಿಗೂ ಹೇಳ್ಬೇಕ. ಪ್ರಣಾಲ್ ಹೆಬ್ಬಾಳ್ಕರ್ ನಿಂತಾರ, ಏನೈತೆ ಮತ್ತ ವರ್ಷಕ್ಕೆ 1 ಲಕ್ಷ ರೂಪಾಯಿ 2000 ಬರತ್ತಾವ, ಎಲ್ಲ ಅಕ್ಕಗಳು ಹೇಳ್ತೇನಂತ. Congress ಪಕ್ಷಕ್ಕೆ, Congress ಪಕ್ಷಕ್ಕೆ, ಪ್ರಣಾಲ್ ಹೆಬ್ಬಾಳ್ಕರ್ ಅವರಿಗೆ.
ಹೆಬ್ಬಾಳ್ಕರ್ ಅವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ. ಯವ್ವ, ನಿನ್ನ ಆಶೀರ್ವಾದ ಬೇಕಾ? ನಮ್ಗ ಲಕ್ಷ್ಮೀ ಅಕ್ಕನ ಮಗ ನಿಂತಾರ ಪ್ರಣಾಲ್ ಹೆಬ್ಬಾಳ್ಕರ್ ಅಂತ ಹೇಳ್ಕೇರಿಂದ. ಈಗ ತಿಂಗಳ 2000 ರೂಪಾಯಿ ಬರತ್ತಾವಿಲ್ಲ ನಿಮ್ಮ ಮನ್ಯಾಗ, ಅದ್ರಂತಿ 1 ಲಕ್ಷ ರೂಪಾಯಿ ಒಂದು ಬರ್ತಾವ ಏನು ವರ್ಷಕ್ಕೊಮ್ಮೆ. 25 ಗ್ಯಾರಂಟಿ ಅದಾವ. ಈಗ ಸದ್ಯನ 5 ಗ್ಯಾರಂಟಿ ಕೊಡತ್ತಾರ. ರೇಷನ್ ರೊಕ್ಕ ಬರತ್ತಾವ. siddaramaiah ಇವ್ರಿಗೆ ಓಟ್ ಹಾಕ್ರಿ, siddaramaiah ಓಟ್ ಹಾಕಿದಂಗ, ಲಕ್ಷ್ಮೀ ಅಕ್ಕಾಗ ಓಟ್ ಹಾಕಿದಂಗ ಏನಾಯ್ತಾನೆ ಅವರು ಹಾರಿಸ್ ತೊಗೊಂಡ್ ಬಂದೀವಿ ಅಂದ್ರೆ 1 ಲಕ್ಷ ರೂಪಾಯಿ 50,000 ನೀವು ವಿನ್ಲೇ ಬರ್ತಾರ ಅವ್ರ. ನೀವು ಎಲ್ಲರಿಗೂ ಹೇಳಿ ತಿಳಿ ಹೇಳಿ ನಿಮ್ಮ ಮನ್ಯಾಗ ಎಷ್ಟು ಹೊಡ್ದಾಗ ಎಲ್ಲ ಓಟ್ ಹಾಕಿಸ್ಬೇಕು ಅವ್ರಿಗೆ. ನಿಂದ ಆಶೀರ್ವಾದ ಮಾಡ್ಬೇಕು ನಮಗೆ.
ಈಗೆಲ್ಲ ನಮಗೂ ಬಸ್ ಫ್ರೀ ಆಗೈತ್ರಿ, ಕರೆಂಟು ಸ್ವಲ್ಪ ಎಲ್ಲ ಸುಲಭ ಆಗೈತ್ರಿ, ಮತ್ತು ಗೃಹಲಕ್ಷ್ಮಿದೆಲ್ಲ ಸುಲಭ ಆಗೈತ್ರಿ. ಇನ್ನು ಮುಂದಿನ ಎಲ್ಲ ಸುಲಭ ಆಕೈತೆ ಅಂತೇಳಿ ನಾವು ಇದನ್ನೆಲ್ಲ ಮಾಡಾಕತ್ತೀವಿ ಇದನ್ನೆಲ್ಲ.
ಈಗ ಯಾವ ರೀತಿ ಪ್ರಚಾರ ಮಾಡತ್ತೀರಿ?
ಈಗ ಹಾಂ, Congress ಪ್ರಚಾರ ಮಾಡತ್ತೀವಿ ರೀ.
Congress Congress ಪಕ್ಷದ ಕಾರ್ಯಕರ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಈಗೆಲ್ಲ ಈಗ ಎಲ್ಲ ಗ್ರಾಂಡರಿ ಕೊಟ್ಟಾರ, ಎಲ್ಲ ಈಗ ಇದೊಂದು ಗ್ಯಾರಂಟಿ ಸಿಗ್ತೈತೆ ಅಂತೇಳಿ ಮಾಡೋದತ್ತ ಹೇಳಕತ್ತೀವಿ ರೀ.
ಹಾಂ ಹಾಂ ಒಟ್ಟು.
ಎಲ್ಲ ಚಲೋ ಆಗಲಿ, ಮುಂದೆ ನಾವು ಸ್ವಲ್ಪ ಬಡವರಿಂದ ಮುಂದೆ ಆಗಬೇಕು, ಸ್ವಲ್ಪ ಚಲೋ ಆಗಬೇಕು.